Chaithra kundapura ಮದುವೆ 12 ವರ್ಷಗಳಿಂದ ಪ್ರೀತಿಸಿದ ಹುಡುಗನ ಜೊತೆ ಮದುವೆಯಾಗ್ತಾ ಇದ್ದಾರೆ. ಇನ್ನು ಯಾರೀ ಹುಡುಗ, ಹೇಗೆ ಪ್ರೀತಿ ಶುರುವಾಯಿತು, ಎಲ್ಲಿದ್ದ ಪ್ರೀತಿ ಶುರುವಾಯಿತು ಎಲ್ಲವನ್ನ ತಿಳ್ಕೋಬೇಕು ಅಂದ್ರೆ ತಪ್ಪದೆ ವಿಡಿಯೋವನ್ನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನೀವು ಕೂಡ Chaithra kundapura ಅವರನ್ನ ಇಷ್ಟಪಡೋದಾದ್ರೆ ತಪ್ಪದೆ ವಿಡಿಯೋವನ್ನ ಲೈಕ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿದ್ದ Chaithra kundapura ಅವರ ಮದುವೆ. Chaithra kundapura ಅವರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಹಾಗಂತ ಅವರೇ ಮಜಾ ಟಾಕೀಸ್ನಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಕಳೆದ 12 ವರ್ಷಗಳಿಂದ Chaithra kundapura ಅವರು ಮತ್ತೆ ಆ ಹುಡುಗ ಇಬ್ರು ಪರಸ್ಪರ ಪ್ರೀತಿಸ್ತಾ ಇದ್ರು. ಇದೀಗ ಆ ಪ್ರೀತಿಗೆ ಕುಟುಂಬಸ್ಥರು ಒಪ್ಪಿಗೆ ನೀಡಿದ್ದು ಇಬ್ರು ಕೂಡ ಮದುವೆ ಆಗ್ತಾ ಇದ್ದಾರೆ. ಇನ್ನು Chaithra kundapura ಅವರು ಕಾಲೇಜ್ನಲ್ಲಿ ಇದ್ದಾಗ ನಡೆದಿದ್ದ ಲವ್ ಸ್ಟೋರಿ ಅಂತೆ. ಎಲ್ಲರಂತೆ ನಮ್ಮದು ರೊಮ್ಯಾಂಟಿಕ್ ಆಗಿ ಪ್ರೀತಿ ಶುರುವಾಗಿಲ್ಲ ಕಣ್ರಿ, ನನ್ನನ್ನ ದ್ವೇಷಿಸುವವರೇ ಈಗ ಪ್ರೀತಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ Chaithra kundapura ಅವರು. ಅಷ್ಟೇ ಅಲ್ಲ, ಕ್ಯಾಂಟೀನ್ನಲ್ಲಿ ನನ್ನ ಬಗ್ಗೆ ಬೈತಾ ಹೋರಾಡ್ತಾ ಇದ್ದ ಈ ಹುಡುಗ ನನ್ನನ್ನ ಕಂಡ್ರೆ ಇರಿಟೇಟ್ ಮಾಡಿಕೊಂಡು ಇವಳೊಬ್ಬ ಕಿರಿಕಿರಿ ಎನ್ನುತ್ತಿದ್ದ ಈ ಹುಡುಗ ಕೊನೆಯಲ್ಲಿ ಅದು ಪ್ರೀತಿಯಾಗಿ ಬದಲಾಯಿತು ಅಂತ Chaithra kundapura ತಮ್ಮ ಲವ್ ಸ್ಟೋರಿ ಬಗ್ಗೆ ಮಜಾ ಟಾಕೀಸ್ನಲ್ಲಿ ರಿವೀಲ್ ಮಾಡಿದ್ರು. ಅಂದಹಾಗೆ ತಾವು 12 ವರ್ಷಗಳಿಂದ ಪ್ರೀತಿಸಿದ ಹುಡುಗ ಯಾರು, ಆ ಹುಡುಗನ ಹೆಸರೇನು ಎಂಬ ಗುಟ್ಟನ್ನ ಮಾತ್ರ Chaithra kundapura ಅವರು ಎಲ್ಲೂ ಕೂಡ ಹೇಳಿಲ್ಲ. ಸದ್ಯದಲ್ಲೇ ಗೊತ್ತಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಇನ್ನು Chaithra kundapura ಅವರ ಭಾವಿ ಪತಿಯನ್ನ ಬಿಗ್ ಬಾಸ್ ಸ್ಪರ್ಧಿಗಳು ಭೇಟಿ ಮಾಡಿದ್ದಾರೆ. ಆ ಹುಡುಗ ತುಂಬಾನೇ ಸಾಫ್ಟ್ ಕೂಲ್ ಆಗಿ ಮಾತನಾಡ್ತಾರೆ. ಇನ್ನು ಚೈತ್ರಾಗೆ ತದ್ವಿರುದ್ಧ ಅಂತ ಮಜಾ ಟಾಕೀಸ್ನಲ್ಲಿ ಧರ್ಮ ಕೀರ್ತಿರಾಜ್ ಅವರು ಹೇಳಿದ್ದಾರೆ. ಇನ್ನು ಸದ್ಯ ಮದುವೆಯ ಇನ್ವಿಟೇಷನ್ ಕಾರ್ಡ್ ಕೂಡ ಎಲ್ರಿಗೂ ಹಂಚೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ Chaithra kundapura ಅವರು. Chaithra kundapura ಅವರ ಮದುವೆ ದಿನಾಂಕ ಇನ್ನೂ ಕೂಡ ಬಹಿರಂಗ ಆಗಿಲ್ಲ. ಮದುವೆ ಇನ್ವಿಟೇಷನ್ ಕಾರ್ಡ್ ಅನ್ನ ಕೊಡ್ತಾ ಇರುವ ಚೈತ್ರ ತಮ್ಮ ಭಾವಿ ಪತಿಯ ಹೆಸರು ಮತ್ತು ಫೋಟೋವನ್ನ ರಿವೀಲ್ ಮಾಡ್ತಿಲ್ಲ. ಆದಷ್ಟು ಬೇಗ ನಿಮ್ಗೆ ತಿಳಿಯುತ್ತೆ ಅಂತ ಮಾತ್ರ ಹೇಳ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ Chaithra kundapura ತಮ್ಮ ಉಂಗುರ ಕಳೆದುಕೊಂಡು ಚಡಪಡಿಸಿದ್ರು. ಅದು ಚೈತ್ರ ಅವರ ಭಾವಿ ಪತಿ ಕೊಟ್ಟ ಉಂಗುರ ಅಂತ ಸುದ್ದಿಯಾಗಿದೆ. ಕೊರಗಜ್ಜ ಅವರ ಪವಾಡದಿಂದ ಆ ಉಂಗುರ Chaithra kundapura ಅವರಿಗೆ ವಾಪಸ್ ಸಿಕ್ತು. ಸೊ ಇಷ್ಟೆಲ್ಲ ಲವ್ ಸ್ಟೋರಿ ಇದ್ದ Chaithra kundapura ಅವರ ಬಾಳಲ್ಲಿ ಮದುವೆಯ ಶುಭ ಸುದ್ದಿ ಕೇಳಿ ಜೀವನ ಚೆನ್ನಾಗಿರ್ಲಿ ಅಂತ ಆಶಿಸೋಣ. ಇನ್ನು Chaithra kundapura ಅವರ ಮದುವೆ ಆಗ್ತಾ ಇರುವಂತಹ ಹುಡುಗ ಯಾರು, ಯಾರನ್ನ ಮದುವೆ ಆಗ್ತಾ ಇದ್ದಾರೆ, ಅವರ ಹೆಸರೇನು, ಅವರ ಊರು ಯಾವುದು ಎಲ್ಲವನ್ನ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಾಗಿ ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತಷ್ಟು ವಿಡಿಯೋವನ್ನ ನೋಡ್ತಾ ಇರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.